ನಮಸ್ತೆ ಕರ್ನಾಟಕ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ದೇಶಾದ್ಯಂತ ದಸರಾ ಸಂಭ್ರಮದ ಜೊತೆ ಸರಕು ಸೇವೆಗಳ ಮೇಲಿನ ತೆರಿಗೆ ಜಿ ಎಸ್ ಟಿಯಲ್ಲಿ ಕೂಡ ಅಮೂಲಾಗ್ರ ಬದಲಾವಣೆ ಆಗಲಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಜಿ ಎಸ್ ಟಿ ನಮ್ಮ ದೇಶದಲ್ಲಿ ಜಾರಿಯಾಗುವ ಮೊದಲು ವಿವಿಧ ರೀತಿಯ ತೆರಿಗೆ ಪದ್ಧತಿ ವ್ಯಾಟ್ ಚಾಲ್ತಿಯಲ್ಲಿತ್ತು. ವ್ಯಾಟ್ ಸಿಸ್ಟಮ್ ಜಾರಿಯಲ್ಲಿದ್ದ ಕಾರಣ ಒಂದೇ ಗುಣಮಟ್ಟದ, ಒಂದೇ ಅಳತೆಯ ವಸ್ತುಗಳು ಅಥವಾ ಸೇವೆಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಬೆಲೆಗಳಲ್ಲಿ ಮಾರಾಟವಾಗ್ತಾ ಇತ್ತು ಮತ್ತು ಈ ಎಲ್ಲ ಹೊರೆಯನ್ನು ಕೇವಲ ಗ್ರಾಹಕ, ಅಂದರೆ ನಾವು ಭರಿಸ್ತಾ ಇದ್ವಿ. ಸ್ನೇಹಿತರೆ, ಈ ಎಲ್ಲ ಹೊರೆಗಳಿಗೆ ಪೂರ್ಣ ವಿರಾಮ ಹಾಕಿ ವ್ಯಾಟ್ನ ಜೊತೆ ಜಾರಿಯಲ್ಲಿದ್ದಂಥ ವಿವಿಧ ರೀತಿಯ ತೆರಿಗೆಗಳನ್ನೆಲ್ಲ ಒಗ್ಗೂಡಿಸಿ ದೇಶಾದ್ಯಂತ ಒಂದೇ ತೆರಿಗೆ ಪದ್ಧತಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಟೂ ತೌಸಂಡ್ ಸೆವೆಂಟೀನ್ ಜುಲೈ ಒಂದರಂದು ಜಿ ಎಸ್ ಟಿಯನ್ನು ಜಾರಿಗೊಳಿಸಿತ್ತು. ಜಿ ಎಸ್ ಟಿ ಜಾರಿಯಾದ ಆರಂಭದ ದಿನಗಳಲ್ಲಿ ಜಿ ಎಸ್ ಟಿ ಸಿಸ್ಟಮ್ ದೇಶದ ಜನರಲ್ಲಿ ಗೊಂದಲದ ಗೂಡು ಮಾಡಿತ್ತು. ದಿನ ಕಳೆದಂತೆ ದೇಶ ಜಿ ಎಸ್ ಟಿಗೆ ಹೊಂದಿಕೊಂಡು ಇದೀಗ ಎಂಟು ವರ್ಷ ಪೂರೈಸಿದೆ. ಇನ್ನು ಜಿ ಎಸ್ ಟಿಯಲ್ಲಿ ಪ್ರಮುಖವಾಗಿ ನೋಡುವುದಾದರೆ I G S T, ಇದು ಕೇಂದ್ರ ಸರ್ಕಾರವೇ ನೇರವಾಗಿ ಸಂಗ್ರಹಿಸುವ ತೆರಿಗೆ. ಯಾವಾಗ ಎರಡು ರಾಜ್ಯಗಳ ನಡುವೆ ವ್ಯಾಪಾರ ವಹಿವಾಟು ನಡೆಯುತ್ತದೋ ಆವಾಗ I G S T apply ಮಾಡಲಾಗುತ್ತೆ. ಇನ್ನು ಸಿ ಜಿ ಎಸ್ ಟಿ ಮತ್ತು ಎಸ್ ಜಿ ಎಸ್ ಟಿ, ಒಂದು ರಾಜ್ಯದ ಒಳಗೆ ವ್ಯವಹಾರ ನಡೆದಾಗ ಅಲ್ಲಿ ಸಿ ಜಿ ಎಸ್ ಟಿ ಮತ್ತು ಎಸ್ ಜಿ ಎಸ್ T apply ಆಗುತ್ತೆ. ಇನ್ನು U T G S T, Union Territory Goods and Service Tax ಅಂತ ಏನು ಕರಿತೀವಿ, ಇದು ಕೇಂದ್ರಾಡಳಿತ ಪ್ರದೇಶದಲ್ಲಿ ನಡೆಯುವಂಥ ಒಂದು ಜಿ ಎಸ್ ಟಿ ಅಥವಾ ಟ್ಯಾಕ್ಸ್ ಸಿಸ್ಟಮ್ ಆಗಿದೆ. ಆದರೆ ನಾವು ಇವಾಗ ಗಮನ ಹರಿಸಬೇಕಾದ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಿ ಎಸ್ ಟಿಯ ಶೇಕಡವಾರು ಸ್ಲ್ಯಾಬ್ ರೇಟ್ನಲ್ಲಿ ಬಹಳ ದೊಡ್ಡ ಮಟ್ಟದ ಬದಲಾವಣೆ ಆಗಲಿದೆ. ಯಾಕಂತ ಹೇಳಿದ್ರೆ, ಜಿ ಎಸ್ ಟಿ ಇಂಪ್ಲಿಮೆಂಟ್ ಮಾಡಿದ ಎಂಟು ವರ್ಷದ ನಂತರ ಈ ಬದಲಾವಣೆಯನ್ನು ಕೇಂದ್ರ ಸರ್ಕಾರ ಜನರಿಗೆ ಕೊಡ್ತಾ ಇದೆ. ಹಾಗಾದರೆ ಆ ಪ್ರಮುಖ ಬದಲಾವಣೆಗಳು ಯಾವುವು? ಮೊದಲು ಇದ್ದಂಥ ಸ್ಲ್ಯಾಬ್ ರೇಟ್ಗೂ ಈಗ ಇರುವಂಥ ಸ್ಲ್ಯಾಬ್ ರೇಟ್ಗೂ ಇರುವಂಥ ವ್ಯತ್ಯಾಸ ಎಷ್ಟಿದೆ? ಸೊ ಸಾಮಾನ್ಯ ಜನರಿಗೆ ಇದರಿಂದ ಆಗುವಂಥ ಪ್ರಯೋಜನಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮತ್ತು ಸರಳವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಪ್ರಮುಖವಾಗಿ ಸಾಮಾನ್ಯ ಜನರು ಅತಿ ಹೆಚ್ಚು ಉಪಯೋಗಿಸುವಂಥ ವಸ್ತುಗಳ ಜಿ ಎಸ್ ಟಿ ಬದಲಾವಣೆಯನ್ನು ಮಾತ್ರ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ನಲ್ಲಿ ನೋಡೋದಾದರೆ A C, T V above thirty two inches, monitors, projectors, dish washing machine, ಇದು ಏಯ್ಟೀನ್ ಪರ್ಸೆಂಟ್ಗೆ ಇಳಿಯಲಿದೆ. ಮೊದಲು ಇದರ ಪರ್ಸೆಂಟೇಜ್ ಟ್ವೆಂಟಿ ಏಯ್ಟ್ ಇತ್ತು. ಆದರೆ ಅನ್ಫಾರ್ಚುನೇಟ್ಲಿ ಸ್ಮಾರ್ಟ್ಫೋನ್ಸ್ ಮತ್ತು ಲ್ಯಾಪ್ಟಾಪ್ಗಳಿಗೆ ಯಾವುದೇ ಬದಲಾವಣೆ ಆಗಿಲ್ಲ, ಅದು ಟ್ವೆಂಟಿ ಏಯ್ಟ್ ಪರ್ಸೆಂಟಲ್ಲೇ ಉಳಿಯಲಿದೆ. ಇನ್ನು ಆಟೋಮೊಬೈಲ್ ಸೆಕ್ಟರ್ ನೋಡೋದಾದರೆ ಇಲ್ಲಿ ಅಂದರೆ ಸ್ಮಾಲ್ ಬಜೆಟ್ನ ಕಾರ್ಗಳಾದಂಥ ಪೆಟ್ರೋಲ್ ಇರ್ಬೋದು, petrol hybrid, P G G, C N G cars under one thousand two hundred C C ಮತ್ತು four thousand M M M, ಇದು ಡಿಸ್ಟೆನ್ಸನ್ನು ಹೇಳುತ್ತೆ. Diesel, diesel hybrid under one thousand five hundred C C and four thousand M M, ಇದು ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಏಯ್ಟೀನ್ ಪರ್ಸೆಂಟ್ಗೆ ಇಳಿಯಲಿದೆ. ಇನ್ನು ಬಿಗ್ಗರ್ ಲಕ್ಸುರಿ ಕಾರ್ಸ್, ಇದು ಫೋರ್ಟಿ ಏಯ್ಟ್ ಪರ್ಸೆಂಟಿಂದ ಫೋರ್ಟಿ ಪರ್ಸೆಂಟ್ಗೆ ರೆಡ್ಯೂಸ್ ಆಗಲಿದೆ. ಇವಿಷ್ಟು ಬೆನಿಫಿಟನ್ನು ನಾವು ಆಟೋಮೊಬೈಲ್ಸ್ ಸೆಕ್ಟ್ರಲ್ಲಿ ನೋಡ್ಬೋದು.
ಇನ್ನು ದಿನನಿತ್ಯ ಬಳಕೆ ಮಾಡುವಂಥ ಅಗತ್ಯ ವಸ್ತುಗಳಲ್ಲಿನ ಬದಲಾವಣೆ ನೋಡಿದ್ರೆ ಇಲ್ಲಿ ನಾವು ಏಯ್ಟೀನ್ ಮತ್ತು ಟ್ವೆಲ್ ಪರ್ಸೆಂಟ್ ಸ್ಲ್ಯಾಬನ್ನು ಜಸ್ಟ್ ಫೈವ್ ಪರ್ಸೆಂಟ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಅಂದರೆ ಏಯ್ಟೀನ್ ಮತ್ತು ಟ್ವೆಲ್ ಪರ್ಸೆಂಟಲ್ಲಿ ಬರುವಂಥ ಯಾವುದೆಲ್ಲ ಅಗತ್ಯ ವಸ್ತುಗಳಿವೆ, ಇದರಲ್ಲಿ ಹೇರ್ ಆಯಿಲಿಂದ ಹಿಡಿದು ಎಲ್ಲ ಬೇಬಿ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ಬಟರ್, ಗೀ, ಚೀಸ್ ಇದೆಲ್ಲವನ್ನು ಒಳಗೊಂಡು ಇದೆಲ್ಲ ಮೊದಲು ಟ್ವೆಲ್ ಪರ್ಸೆಂಟ್ ಮತ್ತು ಏಯ್ಟೀನ್ ಪರ್ಸೆಂಟ್ ಸ್ಲ್ಯಾಬಲ್ಲಿ ಡಿವೈಡ್ ಮಾಡಲಾಗಿತ್ತು. ಇವಾಗ ಇದನ್ನು ಫೈವ್ ಪರ್ಸೆಂಟ್ ಒಂದೇ ಸ್ಲ್ಯಾಬಲ್ಲಿ ಇದನ್ನು ತರಲಾಗಿದೆ. ಅಂದರೆ ಇದರಿಂದ ತುಂಬ ಮೇಜರ್ ಬೆನಿಫಿಟ್ ನಮ್ಮ ಗ್ರಾಹಕರಿಗೆ, ಅಂದರೆ ನಮಗೆ ಸಾಮಾನ್ಯ ಜನರಿಗೆ ಆಗಲಿಕ್ಕಿದೆ. ಇನ್ನು ಬಹಳ ಪ್ರಮುಖವಾಗಿ ನೋಡುವಂಥ ಸೆಕ್ಟರ್ ಹೆಲ್ತ್ ಮತ್ತು ಇನ್ಶೂರೆನ್ಸ್. ಇಲ್ಲಿ ನಾರ್ಮಲ್ ಮೆಡಿಸಿನ್ಸ್ ಆಗಿರ್ಬೋದು, ಗ್ಲುಕೋಮೀಟರ್ಸ್ ಆಗಿರ್ಬೋದು, ಇದೆಲ್ಲ ಟ್ವೆಲ್ ಮತ್ತು ಏಯ್ಟೀನ್ ಪರ್ಸೆಂಟ್ ಸ್ಲ್ಯಾಬಲ್ಲಿ ಇದ್ದದ್ದು ಇವಾಗ ಜಸ್ಟ್ ಫೈವ್ ಪರ್ಸೆಂಟ್ ಸ್ಲ್ಯಾಬ್ಗೆ ಬಂದು ನಿಂತಿದೆ. ಅದರ ಜೊತೆ ಇನ್ನೂ ತುಂಬ ಖುಷಿ ಪಡುವ ವಿಚಾರ ಏನಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ತುಂಬ ಜನ ಮಾಡುವಂಥ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಲೈಫ್ ಇನ್ಶೂರೆನ್ಸ್, ಇದು ಏಯ್ಟೀನ್ ಪರ್ಸೆಂಟಿಂದ ನಿಲ್ ರೇಟ್ ಆಗಿದೆ. ಅದೇ ರೀತಿ ಒಂದು thirty six life saving medicines ಏನಿದೆ, ಇದು ಕೂಡ ನಿಲ್ ರೇಟಿಗೆ ಬಂದು ನಿಂತಿದೆ. ಇನ್ನು ಸ್ಕೂಲ್ ಸಪ್ಲೈಸ್ಗಳಾದಂಥ ಪೆನ್ಸಿಲ್, ಶಾರ್ಪ್ನರ್ ಏನೆಲ್ಲ ಇದೆ ಅಥವಾ ನೋಟ್ಬುಕ್ಸ್ ಇರ್ಬೋದು, ಮ್ಯಾಪ್ಸ್, ಚಾರ್ಟ್ಸ್ ಇದೆಲ್ಲವೂ ಕೂಡ ಟ್ವೆಲ್ ಪರ್ಸೆಂಟಿಂದ ಝೀರೋ ರೇಟ್. ಅಂದರೆ ಇದು ಕೂಡ ಈ ಸ್ಕೂಲ್ ಮಕ್ಕಳಿಗೆ ಆಗಿರ್ಬೋದು ಅಥವಾ ಎಜುಕೇಷನ್ ಮಾಡೋರಿಗೆ ತುಂಬ ಬೆನಿಫಿಟ್ ಆಗುವಂಥದ್ದನ್ನು ನಾವು ನೋಡ್ತೀವಿ, ಟ್ವೆಲ್ ಪರ್ಸೆಂಟಿಂದ ಝೀರೋ ಪರ್ಸೆಂಟ್. ಇನ್ನು ಕೆಲವೊಂದು ಐಟಮ್ಗಳನ್ನು ಅದು ಲಕ್ಸುರಿ ಐಟಮ್ ಅಂತ ಟ್ರೀಟ್ ಮಾಡಿ ಆಲ್ರೆಡಿ ಇರುವಂಥ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ರೇಟಿಂದ ಜಿ ಎಸ್ ಟಿಯಿಂದ ಫೋರ್ಟಿ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿದೆ. ಅದರಲ್ಲಿ ಲಕ್ಸುರಿ ಕಾರ್ಸ್ ಇರ್ಬೋದು ಅಥವಾ ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು, ಟೊಬ್ಯಾಕೊ ಪ್ರಾಡಕ್ಟ್ಸ್ ಇರ್ಬೋದು, sport sporting events, I P L ಅದನ್ನೆಲ್ಲ ನೋಡುವಾಗ ನಾವೇನು ಸಬ್ಸ್ಕ್ರಿಪ್ಷನ್ ಚಾರ್ಜ್ ಎಲ್ಲ ಆಗುತ್ತಲ್ಲ, ಅಥವಾ ಅದರ ಟಿಕೆಟ್ ಪ್ರೈಸ್ ಇರ್ಬೋದು, ಇದೆಲ್ಲವೂ ಕೂಡ ಲಕ್ಸುರಿಯಸ್ ಅಂತ ಟ್ರೀಟ್ ಮಾಡಿ ಅದನ್ನು ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಫೋರ್ಟಿ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವಿಷ್ಟು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಬದಲಾಗುವಂಥ ಜಿ ಎಸ್ ಟಿ ರೇಟ್ನ ಪ್ರಮುಖ ಹೈಲೈಟ್ಸ್. ಉಳಿದಂತೆ ಚಿನ್ನ ಖರೀದಿಯಲ್ಲೆಲ್ಲ ಯಾವುದೇ ದೊಡ್ಡ ಮಟ್ಟದ tax ರೇಟ್ನ ಬದಲಾವಣೆ ಆಗಿಲ್ಲ. ಹೆಚ್ಚಿನ ಐಷಾರಾಮಿ ವಸ್ತುಗಳೆಲ್ಲವೂ ಕೂಡ ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಫೋರ್ಟಿ ಪರ್ಸೆಂಟ್ಗೆ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಸದ್ಯಕ್ಕೆ ಲಕ್ಸುರಿ ಐಟಮ್ ಪರ್ಚೇಸ್ ಮಾಡಬೇಕಂತಿದ್ದೀರೋ ಅವರೆಲ್ಲ ಸೆಪ್ಟೆಂಬರ್ ಟ್ವೆಂಟಿ ಟೂಗಿಂತ ಮೊದಲು ಪರ್ಚೇಸ್ ಮಾಡಿ. ಅದೇ ರೀತಿ ಸಾಮಾನ್ಯ ಕಾರು, ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡೋರು ಸೆಪ್ಟೆಂಬರ್ ಟ್ವೆಂಟಿ ಟೂನ ನಂತರ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.